ನಮಸ್ಕಾರ, karnataka tv ಗೆ ಸ್ವಾಗತ. ಇನ್ನೇನು ಕೆಲವೇ ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಈ ನಡುವೆ ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಈ ನಾ ಈ ಸದ್ಯ ನಾವು ಕಮಲಾನಗರದ ಒಂದು ಪಾರ್ಕ್ ನಲ್ಲಿದ್ದೀವಿ. ಇಲ್ಲಿನ ನಾಗರಿಕರು ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಹೇಳ್ತಾರೆ. ಬನ್ನಿ ಅವ್ರ ಮಾತಲ್ಲೇ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ರಂಗೇಗೌಡ ಅಂತೇಳಿ.
ಸರ್, ಮುಂದಿನ ಪ್ರಧಾನಿ ನಿಮ್ಮ ಪ್ರಕಾರ ಯಾರಾಗಬೇಕು?
ನಮಗೇನು ಆಸೆ ಏನು ಮತ್ತೊಮ್ಮೆ ಅವರು ದೇವೇಗೌಡರಾಗಲಿ ಅಂತ ಆಸೆ.
ಖಂಡಿತ. ಯಾಕಾಗಿ ಸರ್?
ಏನು ಅವ್ರಿಗೂ ಒಂದು ಜನರ ಅಭಿಪ್ರಾಯ, ಅವ್ರಿಗಂತ ಒಳ್ಳೆಯ ಕಾಲೇಜಿ, ಬಡವರು ಬಗ್ಗರು ಅನ್ನೋದು ಅವ್ರಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ರೈತರಿಗೆ ಪಾಪ ಅವರು ಮಾಡ್ತಕ್ಕಂಥ ಒಂದು ಸಾಧನೆಗಳು ಎಲ್ಲ ತಿಳಿದಿರೋದ್ರಿಂದ ಅವರು ಮತ್ತೊಮ್ಮೆ ಆಗಲಿ ಅಂತ ನನಗೆ ಆಸೆ.
ಓಕೆ, ಈ ಹಿಂದೆ ಐದು ವರ್ಷ ಈಗ ಮೋದಿ ಅವರ ಆಡಳಿತ ನಿಮಗೆ ನಿಜ ತೃಪ್ತಿ ತಂದಿಲ್ಲ ಅಂತೀರಾ?
ಏನು ನನ್ಗೆ ಅನ್ಸಿರೋ ಮಟ್ಟಿಗೆ ಏನಂತ ಏನು ತಂದಿಲ್ಲ. ಈಗ ಏನೋ ಒಂದು ವಾರ್ ನಡೀತು, ಅದು ಒಬ್ಬರು ಯಾರು ಸತ್ತಿರೋದು ಒಬ್ಬರು ತೋರಿಸಿಲ್ಲ. ಏನು ಹೇಳ್ತಾರೆ ಇದಕ್ಕೆ? ಪ್ರತಿಯೊಬ್ಬರು ಕೇಳ್ತಾರೆ ಅವರೇ, ಒಬ್ರನ್ನಾದ್ರೂ ತೋರಿಸಿ, ಯಾರನ್ನು ತೋರಿಸ್ತಾರೆ? ಒಬ್ರು ಇನ್ನೂರೈದು ಜನ ಅಂತಾರೆ, ಒಬ್ರು ಮುನ್ನೂರು ಜನ ಅಂತಾರೆ, ಒಬ್ರು ನಾನ್ನೂರು ಜನ ಅಂತಾರೆ. ಅದೆಲ್ಲ ಹೇಳಿದ್ರು ಒಬ್ಬರಾದ್ರೂ ಒಬ್ರು ತೋರಿಸ್ಲಿಲ್ಲ.
ಖಂಡಿತ. ಓಕೆ ಸರ್, ನಿಮ್ ಪ್ರಕಾರ ಯಾರು ಮುಂದಿನ ಪ್ರಧಾನಿ ಆಗ್ಬೇಕು?
ಸೊ ನಮ್ಮ ಪ್ರಕಾರ ನಮ್ಮ ಅನಿಸಿಕೆ ಮೋದಿನೇ ಇರಲಿ ಅಂತ ಅನ್ಸುತ್ತೆ.
ಹಾ, ಯಾಕಾಗಿ ಸರ್?
ಏನೋ ಮುಂದೆ ಅವರು ಸ್ವಲ್ಪ ಅವರು ಏನೋ ಒಂದು ನಮಗೆ ಒಂದು ಅಭಿಮಾನ ಏನು ಅಂದರೆ ಏನೋ ಒಂದು ಮಾಡ್ಬೋದು ಉದ್ದೇಶ, ಜನಕ್ಕೊಂದು ಒಳ್ಳೇದು ಆಗ್ಬೋದೇನೋ ಅನ್ನೋ ಒಂದು ಇದು.
ಓಕೆ ಸರ್, ನಿಮ್ ಪ್ರಕಾರ ಮುಂದಿನ ಪ್ರಧಾನಿ ಯಾರಾಗ್ಬೇಕು?
ಮೋದಿಯವ್ರು ಆಗಬೇಕು.
ಹಾ ಸರ್, ಯಾಕೆ ಅಂತ?
ಏನೋ ಅವ್ರಿಗೆ ಭ್ರಷ್ಟಾಚಾರ ಕಮ್ಮಿ, ಕೆಲಸ ಚೆನ್ನಾಗಿ ಮಾಡ್ತಾವ್ರೆ. ಆಮೇಲೆ ಫ್ಯಾಮಿಲಿ ಇಲ್ಲ, ಹಾಂ ನಾವು ಫ್ಯಾಮಿಲಿ ಇದು ಮಾಡಬೇಕು ಅದು ಮಾಡ್ಬೇಕು ಅನ್ನೋದು ಏನಿಲ್ಲ ಅವ್ರಿಗೆ. ಅವ್ರು ದೇಶ ಸೇವೆ ಮಾಡ್ಬೇಕಂತ ಅವ್ರೆ, ಅವ್ರನ್ನ ಆಗ್ಬೇಕಂತ ನಮ್ಮ ಇಷ್ಟ.
ಮೇಡಮ್, ನಿಮ್ ಪ್ರಕಾರ ಮುಂದಿನ ಪ್ರಧಾನಿ ಯಾರಾಗ್ಬೇಕು?
ಮೋದಿ ಆಗ್ಬೇಕು.
ಹಾ, ಯಾಕಾಗಿ ಮೇಡಮ್?
ಯಾಕಂದ್ರೆ ಇವಾಗ ಶತ್ರು ರಾಷ್ಟ್ರಗಳು ಬೇರೆಯವರು ಬಂದ್ರೆ ಮೋದಿ ಅಷ್ಟು ಪವರ್ಫುಲ್ ಇಲ್ಲ. ಮೋದಿ ಎರಡ್ ಸರ್ತಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಅವರಿಗೆ ಭಯ ಹುಟ್ಟಿದೆ. ಇನ್ನೊಂದು ಐದು ವರ್ಷ ಅವರಿಗೆ ಚಾನ್ಸ್ ಕೊಡಬೇಕು, ಯುವಕರಿಗೆ ಎಲ್ಲ ಒಳ್ಳೇದಾಗುತ್ತೆ. ಆಮೇಲೆ ಶತ್ರು ರಾಷ್ಟ್ರ ಭಯವಾಗಿ ಇರು ಇರುತ್ತೆ.
ಎಸ್ ವೀಕ್ಷಕರೇ, ಇದಿಷ್ಟು ಕಮಲಾನಗರದ ನಿವಾಸಿಗಳ ಒಂದು ಮಾತಾಗಿತ್ತು. ನಿರಂತರವಾಗಿ ನಮ್ಮ ಈ ಅಭಿಯಾನ ಇನ್ನೂ ಮುಂದುವರಿತಾ ಇರುತ್ತೆ. ನೀವು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಆಯ್ಕೆ ಯಾರು, ಮುಂದಿನ ಪ್ರಧಾನಿ ಯಾರಾಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಷ್ಟೇ ಅಲ್ಲದೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.